ನಮಸ್ಕಾರ ಪ್ರಿಯ ವೀಕ್ಷಕರೇ, ಭಾರತೀಯ ಜನತಾ ಪಕ್ಷದ ಧರ್ಮಸ್ಥಳ ರ್ಯಾಲಿ ಒಂದು ರೀತಿಯಲ್ಲಿ ಪೊಲಿಟಿಕಲ್ ರ್ಯಾಲಿ ಆಯಿತು. ಹಿಂದುತ್ವದ ಆಧಾರದ ಮೇಲೆ karnataka ದಲ್ಲಿ ಒಂದು ಬಲವಾದ ವಿಚಾರವನ್ನ ಇಟ್ಕೊಂಡು ಮತಗಳ ವಿಕೇಂದ್ರೀಕರಣಕ್ಕೆ BJP ಇಂದಿನಿಂದಲೇ ಭರ್ಜರಿ ಚಾಲನೆಯನ್ನು ಕೊಟ್ಟಿದ್ದು ನಮಗೆ ಈ ಪ್ರಚಂಡ ಕೇಸರಿ ಸಮಾವೇಶದ ಮೂಲಕ ಸಾಬೀತಾಯಿತು. ಇವೆಲ್ಲಕ್ಕಿಂತ ಹೆಚ್ಚಾಗಿ BJP ರಾಜ್ಯಾಧ್ಯಕ್ಷ ವಿಜಯೇಂದ್ರ ಮತ್ತು ವಿಧಾನಸಭೆಯ ಪ್ರತಿಪಕ್ಷ ನಾಯಕ ಅಶೋಕ್ ಈ ಒಂದು ರ್ಯಾಲಿಯ ಮೂಲಕ ತಮ್ಮ ಪ್ರಾಬಲ್ಯವನ್ನ ಇನ್ನಷ್ಟು ಹೆಚ್ಚು ಗಟ್ಟಿಯಾಗಿ ಪ್ರತಿಷ್ಠಾಪನೆ ಮಾಡಿಕೊಳ್ಳೋದಕ್ಕೆ ಪ್ರಯತ್ನ ನಡೆಸ್ತಿರೋದು ಈ ರ್ಯಾಲಿಯ ಮೂಲಕ ಗೊತ್ತಾಯಿತು. ಹಾಗಾದ್ರೆ ಹಿಂದುತ್ವದ ರ್ಯಾಲಿಯನ್ನ ಭಾರತೀಯ ಜನತಾ ಪಕ್ಷ ಈಗಲೇ ಏಕೆ ಅದನ್ನ ಒಂದು ರೀತಿಯಲ್ಲಿ ಧರ್ಮಸ್ಥಳವನ್ನ ಲಾಂಚ್ ಪ್ಯಾಡ್ ಮಾಡಿಕೊಂಡು ಹಾರಿಸ್ತು? ಹಾಗಾದ್ರೆ karnataka ದಲ್ಲಿ ಆಗ್ತಿರುವಂತಹ ರಾಜಕೀಯ ಬದಲಾವಣೆಗಳೇನು? ಈ ಬಗ್ಗೆ ಇಂದಿನ ಮಾತು ಮಂಥನ ಸ್ನೇಹಿತರೆ. ಗೆಳೆಯರೆ, ನಾವು ದೃಶ್ಯಗಳನ್ನ ನೋಡ್ತಿದ್ದೀವಿ. ಧರ್ಮಸ್ಥಳದಲ್ಲಿ ಪ್ರಚಂಡ ಕೇಸರಿ ಅಲೆ ಉಕ್ಕಿ ಬಂತು. ಇತ್ತೀಚಿನ ದಿನಗಳಲ್ಲೇ ಭಾರತೀಯ ಜನತಾ ಪಕ್ಷ ಒಂದು ರೀತಿಯಲ್ಲಿ ಅಪರೂಪಕ್ಕೆ ಎನ್ನುವಂತೆ ಪ್ರಚಂಡ ಶಕ್ತಿ ಪ್ರದರ್ಶನ, ಎಲ್ಲೆಲ್ಲೂ ಕೇಸರಿ ಬಾವುಟಗಳು, ಎಲ್ಲೆಲ್ಲೂ ಧರ್ಮಸ್ಥಳ ಮತ್ತು ಚಾಮುಂಡೇಶ್ವರಿ ಪರವಾದಂತಹ ಘೋಷಣೆಗಳು, ಎಲ್ಲೆಲ್ಲೂ ಹಿಂದುತ್ವದ ಪರವಾದ ಘೋಷಣೆಗಳು, ಎಲ್ಲೆಲ್ಲೂ ಒಂದು ರೀತಿಯಲ್ಲಿ ಕೇಸರಿಯ ಅಲೆ ಉಕ್ಕಿ ಬಂದಂತಹ ದೃಶ್ಯ. ಇದು ಭಾರತೀಯ ಜನತಾ ಪಕ್ಷಕ್ಕೆ ಧರ್ಮಸ್ಥಳದ ರ್ಯಾಲಿ ಒಂದು ರೀತಿಯಲ್ಲಿ ಚೈತನ್ಯ ತಂದುಕೊಡ್ತು. ಹಾಗಾದ್ರೆ ಈ ರ್ಯಾಲಿ ಎಷ್ಟರ ಮಟ್ಟಿಗೆ ಸಿಗ್ನಿಫಿಕೆನ್ಸು? ಈ ರ್ಯಾಲಿಯಿಂದ ಧರ್ಮಸ್ಥಳದಲ್ಲಿ ಉಂಟಾಗಿರುವಂತಹ ವಿವಾದಗಳ ಮೇಲೆ ಯಾವ ರೀತಿಯ ಪರಿಣಾಮ? ಈ ರ್ಯಾಲಿಯ ಮೂಲಕ ಅಲ್ಲಿ SIT ತನಿಖೆ ಹಾಗಾದ್ರೆ NIAಗೆ ವರ್ಗಾವಣೆ ಆಗುತ್ತೆ. ಇವೆಲ್ಲ ಮುಖ್ಯವಾದಂತಹ ಪ್ರಶ್ನೆಗಳು ಈಗ ಉದ್ಭವವಾಗುತ್ತೆ. ಈವರೆಗೆ ನಾವು ಹಿಜಾಬ್ ನೋಡಿದ್ದೇವೆ, ಹಲಾಲ್ ಕಟ್ ನೋಡಿದ್ದೇವೆ, ಜಟ್ಕಾ ಕಟ್ ವಿವಾದಗಳು ನೋಡಿದ್ದೇವೆ, ಹಾಗೆಯೇ ಮುಸ್ಲಿಂ ವ್ಯಾಪಾರಿಗಳ ಬಹಿಷ್ಕಾರದಂತಹ ವಿವಾದಗಳನ್ನ ನಾವು ನೋಡಿದ್ದೇವೆ. ಈ ವಿವಾದಗಳನ್ನು ಇಟ್ಕೊಂಡು ಹಿಂದುತ್ವದ ಪ್ರಯೋಗಶಾಲೆಯನ್ನ karnataka ವನ್ನ ಮಾಡಿಕೊಂಡು ಮತ್ತು ಆ ಮೂಲಕವಾಗಿ ಭಾರತೀಯ ಜನತಾ ಪಕ್ಷವನ್ನ ಹೆಚ್ಚು ಪ್ರಬಲವಾಗಿ ಇಲ್ಲಿ ಎಸ್ಟಾಬ್ಲಿಷ್ ಮಾಡೋದಕ್ಕೆ BJP ನಡೆಸಿದಂತಹ ಪ್ರಯತ್ನ ವಿಫಲ ಆಯಿತು. ಆದರೆ ಈ ಬಾರಿ ಈ ಕಾರಣಕ್ಕೋಸ್ಕರವೇ ದೇವರ ಹೆಸರಲ್ಲಿ, ಧರ್ಮದ ಹೆಸರಲ್ಲಿ, ಅದು ಪ್ರಭಾವಿ ದೇವತೆಗಳ ಹೆಸರಲ್ಲಿ ಭಾರತೀಯ ಜನತಾ ಪಕ್ಷ ಹಿಂದುತ್ವದ ಒಂದು ದೊಡ್ಡ ಪ್ರಭಾವವನ್ನು ಪ್ರತಿಷ್ಠಾಪನೆ ಮಾಡೋದಕ್ಕೆ, ಪ್ರಯೋಗವನ್ನ karnataka ದಲ್ಲಿ ಮಾಡೋದಕ್ಕೆ ಇಲ್ಲಿಂದಲೇ ಚಾಲನೆಯನ್ನ ಕೊಟ್ಟಿದ್ದು. ಮತ್ತು ಈ ಚಾಲನೆಯ ಮೂಲಕ ಆಡಳಿತಾರೂಢ Congress ಪಕ್ಷವನ್ನ ಡಿಫೇಮ್ ಮಾಡೋದು, ಅದನ್ನ ಅವರ ಜನಪ್ರಿಯತೆಗೆ ಧಕ್ಕೆ ತರುವಂತಹ ಒಂದು ಯತ್ನಕ್ಕೆ ಚಾಲನೆಯನ್ನ ಕೊಟ್ಟಿರೋದು ಇವತ್ತು BJP ನಾಯಕರು ಮಾಡಿದಂತಹ ಭಾಷಣಗಳಿಂದ ವ್ಯಕ್ತ ಆಗುತ್ತೆ. ಧರ್ಮಸ್ಥಳ ಬಚಾವ್ ಅನ್ನೋದು ಒಂದು ಸ್ಲೋಗನ್ ಆಗಿದ್ದೇ ಆದರೂ ಕೂಡ ಅಲ್ಲಿ ಮಾಡಿದಂತಹ ಭಾಷಣಗಳು ಸಂಪೂರ್ಣ ರಾಜಕೀಯ ಭಾಷಣಗಳು, ಅಲ್ಲಿ ಮಾಡಿದಂತಹ ಭಾಷಣಗಳು ಸಂಪೂರ್ಣ BJP ಯ ಭಾಷಣಗಳು, ಅಲ್ಲಿ ಮಾಡಿದಂತಹ ಭಾಷಣಗಳು ವಿಶೇಷವಾಗಿ BJP ರಾಜ್ಯಾಧ್ಯಕ್ಷ ವಿಜಯೇಂದ್ರ ಮತ್ತು ಪ್ರತಿಪಕ್ಷ ನಾಯಕ, ವಿಧಾನಸಭೆ ಪ್ರತಿಪಕ್ಷ ನಾಯಕ ಅಶೋಕ್ ಅವರು ಪ್ರಮುಖವಾಗಿ ಪಕ್ಷದಲ್ಲಿ ಮತ್ತು ತಮ್ಮ ತಮ್ಮ ಸಂಸದೀಯ ಮಟ್ಟದಲ್ಲಿ ತಮ್ಮ ನಾಯಕತ್ವವನ್ನು ಎಸ್ಟಾಬ್ಲಿಷ್ ಮಾಡಿಕೊಳ್ಳೋದಕ್ಕೆ ಮಾಡಿದಂತಹ ಭಾಷಣಗಳೂ ಕೂಡ ಆಗಿವೆ. ಅದು ಕೂಡ ಒನ್ ಆಫ್ the point ಅನ್ನೋದನ್ನ ನಾವಿಲ್ಲಿ ವಿಶ್ಲೇಷಣೆಯನ್ನ ಮಾಡ್ತಾ ಹೇಳಲೇಬೇಕಾಗತ್ತೆ. ಇದಕ್ಕೆ ಇವತ್ತು ವೇದಿಕೆಯನ್ನ ಕಲ್ಪಿಸ್ಕೊಟ್ಟವರು ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಅವರು. ಆರಂಭದಲ್ಲಿ ಪ್ರಹ್ಲಾದ್ ಜೋಶಿ ಅವರ ಭಾಷಣ ಹಿಂದುತ್ವದ ಒಂದು ರೀತಿಯಲ್ಲಿ ಸ್ಪ್ರಿಂಗ್ ಬೋರ್ಡ್ ತರ ಧರ್ಮಸ್ಥಳ ರ್ಯಾಲಿಯನ್ನ ಅವರು ಬದಲಾಯಿಸಿದ್ರು. DK Shivakumar ಮೇಲೆ ಅಟ್ಯಾಕ್ ಮಾಡಿದ್ರು, ಯೇಸು ಪ್ರತಿಮೆ ಮಾಡೋದಕ್ಕೆ ಅವರು ಹೋಗಿದ್ರು ಅನ್ನುವಂತಹ ವಿಚಾರವನ್ನ ಮುಖ್ಯವಾಗಿ ಇಟ್ಕೊಂಡ್ರು. ಹಿಂದುತ್ವ ಮತ್ತು Congress ಅನ್ನ ಬೈಯುವಂತಹ ಎರಡು ಮುಖ್ಯವಾದ ವಿಚಾರವನ್ನು ಇಟ್ಕೊಂಡು karnataka ದಲ್ಲಿ BJP ಪರವಾದಂತಹ ವಾತಾವರಣವನ್ನ ಈಗಲೇ ನಿರ್ಮಿಸೋದಕ್ಕೆ ಅವರು ವಿದ್ಯುಕ್ತವಾಗಿ ಈ ಒಂದು ಧರ್ಮಸ್ಥಳ ರ್ಯಾಲಿಯ ಮೂಲಕ ಅವರು ಚಾಲನೆಯನ್ನ ಕೊಟ್ಟರು. ಇದೇ ಧರ್ಮಸ್ಥಳ ರ್ಯಾಲಿಯಲ್ಲಿ ಚಾಮುಂಡಿ ಬೆಟ್ಟದ ಬಗ್ಗೆ, ಚಾಮುಂಡಿ ದೇವಸ್ಥಾನದ ಬಗ್ಗೆ DK Shivakumar ಹೇಳಿರುವಂತಹ ಮಾತುಗಳು, ದಸರಾ ಉದ್ಘಾಟನೆಗೆ ಬೂಕರ್ ಪ್ರಶಸ್ತಿ ವಿಜೇತೆ ಬಾನು ಮುಷ್ತಾಕ್ ಸೇರಿರುವಂತಹ ಅವ್ರನ್ನ ಕರೆದಿರುವಂತಹ ಮಾತುಗಳು ಅವೂ ಕೂಡ ಪ್ರತಿಧ್ವನಿಸುವುದರ ಮೂಲಕ ಒಟ್ಟಾರೆ ಇಲ್ಲಿ ಮಂಜುನಾಥ ಸ್ವಾಮಿ ಮತ್ತು ಚಾಮುಂಡೇಶ್ವರಿ ಅವರ ಈ ಒಂದು ಎರಡು ದೇವತೆಗಳನ್ನ ಮುಖ್ಯ ಕೇಂದ್ರವಾಗಿಟ್ಕೊಂಡು ಭಾರತೀಯ ಜನತಾ ಪಕ್ಷ karnataka ದ ರಾಜ್ಯ ರಾಜಕಾರಣವನ್ನ ತನ್ನ ಕಡೆ ತಿರುಗಿಸುವಂತಹ ಪ್ರಯತ್ನಕ್ಕೆ ಚಾಲನೆಯನ್ನು ಕೊಟ್ಟಿದ್ದು ಇವತ್ತಿನ ವಿಶೇಷ ಆಗಿತ್ತು. ಇದೀಗ ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಅವರ ಮಾತಿನ ಒಂದು ಝಲಕ್ಕನ್ನ ನೋಡೋಣ.
ಮೈಸೂರದ ಚಾಮುಂಡೇಶ್ವರಿ ಬೆಟ್ಟ ಅದು ಹಿಂದೂಗಳದಲ್ಲಂತ. ಯಾರ್ದ್ರಿ ಹಿಂದೂಗಳಲ್ಲ ಅಂತಂದ್ರೆ DK Shivakumar. ಅದು ಮುಜರಾಯಿ ಇಲಾಖೆಯಲ್ಲದಂದ್ರೆ ಹಿಂದೂ ದೇವಸ್ಥಾನದಲ್ಲಿ ಬರ್ತದೆ. ಇಷ್ಟಾದ್ರೂ ನಿಮಗೆ ಗೊತ್ತಿರ್ಬೇಕಲ್ಲ, ಏನ್ ಅದನ್ನು ಹೊಡಿಬೇಕಂತ ಮಾಡಿರಿ ನೀವು? ಅಲ್ಲೇ ಒಂದು ಯಾವುದೋ ಬೆಟ್ಟವನ್ನ ಯೇಸು ಬೆಟ್ಟ ಅಂತ ಮಾಡ್ಲಿಕ್ಕೆ ಹೊಟ್ರು, ತಲಾಂತರದಿಂದ ಇದ್ದಂತಹದ್ದನ್ನ ರಾಮನಗರದಾಗ ಕಪಾಲಿ ಬೆಟ್ಟ. ಹಂಗ ಈ ಬೆಟ್ಟ ಏನ್ರ ಮಾಡ್ಲಿಕ್ಕೆ ಹೊಟ್ರೇನ್ರಿ DK Shivakumar?
ಏನ್ ನಡೆಸಿರಿ ನೀವು ರಾಜ್ಯದೊಳಗ? ನಾನು ನಿಮಗೆ ಹೇಳಲಿಕ್ಕೆ ಬಯಸ್ತೇನೆ ಸ್ನೇಹಿತರೆ, ಮತ್ತು ನಿಮ್ಮ ಮೂಲಕ Congress ಪಾರ್ಟಿಗೆ, ಸೋನಿಯಾ ಗಾಂಧಿಗೆ ಹೇಳಲಿಕ್ಕೆ ಬಯಸ್ತೀನಿ. Rahul Gandhi ಗಂತೂ ನಾ Rahul Gandhi ಹೆಸರು ಯಾಕೆ ತಗೊಂಡಿಲ್ಲ ಅಂತ ಕೆಲವ್ರಿಗೆ ಅದು ತಿಳಿದೇ ಇಲ್ಲ, ಏನು ಹೇಳೋದು. ಹಾಗಾಗಿ ನಾನು ಸೋನಿಯಾ ಗಾಂಧಿಗೆ ಹೇಳಲಿಕ್ಕೆ ಬಯಸ್ತೀನಿ, ನಿಮ್ದು ಈ ನಾಟಕ ನಡೆಯೋದಿಲ್ಲ. ಇವತ್ತು ದೇಶದಲ್ಲಿ ಹಿಂದುತ್ವ ಮತ್ತು ಹಿಂದುತ್ವದ ಪರವಾಗಿರುವಂಥ ಕೋಟ್ಯಾಂತರ ಜನ ತಯಾರಾಗಿದ್ದಾರೆ. ನಮ್ಮ ವಿಚಾರಧಾರೆಯನ್ನ ಜನ ಒಪ್ಲಿಕ್ಕೆ ತಯಾರಾಗಿದ್ದಾರೆ ಸ್ನೇಹಿತರೆ.
ಒಂದು ಇಂಟ್ರೆಸ್ಟಿಂಗ್ ಆದಂತಹ ಅವರ ಭಾಷಣವನ್ನ ಅವರು ನಾವು ಕೇಳಿದ್ವಿ. ಇನ್ನು ಈ ಕಾರ್ಯಕ್ರಮದ ಕೇಂದ್ರ ಬಿಂದು, ಈ ಶಕ್ತಿ ಪ್ರದರ್ಶನ ಕಾರ್ಯಕ್ರಮದ ಕೇಂದ್ರ ಬಿಂದು ವಿಜೇಂದ್ರ ಅವರ ಪ್ರತಿಕ್ರಿಯೆಯನ್ನು ನಾವು ನೋಡೋಣ ಬನ್ನಿ.
ಇವತ್ತು ರಾಜ್ಯದಲ್ಲಿ ಒಬ್ಬ ಹಿಂದೂ ಕಾರ್ಯಕರ್ತ ಸಾಮಾಜಿಕ ಜಾಲತಾಣದಲ್ಲಿ ಏನಾರೋ ಒಂದು ಪೋಸ್ಟ್ ಮಾಡಿದ್ರು ಅಂತ ಹೇಳಿದ್ರೆ 24 ಗಂಟೆನಲ್ಲಿ FIR register ಮಾಡಿ ಅವರನ್ನು ಅರೆಸ್ಟ್ ಮಾಡ್ತಕ್ಕಂಥ ಕೆಲಸ ಮಾಡ್ತಾರೆ. ಮಾನ್ಯ ಸಿದ್ದರಾಮಯ್ಯನವರೇ, ಇವತ್ತು ಧರ್ಮಸ್ಥಳ ಯಾವುದೋ ಒಂದು ಸಣ್ಣ ದೇವಸ್ಥಾನ ಅಲ್ಲ. ರಾಜ್ಯದಲ್ಲಿ ಕೋಟ್ಯಾಂತರ ಭಕ್ತರಿರ್ತಕ್ಕಂಥ ಒಂದು ಪುಣ್ಯ ಕ್ಷೇತ್ರ, ಪವಿತ್ರ ಕ್ಷೇತ್ರ ಧರ್ಮಸ್ಥಳ. ಇವತ್ತು ಪವಿತ್ರ ಕ್ಷೇತ್ರ. ಇಂಥ ಪವಿತ್ರ ಕ್ಷೇತ್ರ ಕೋಟ್ಯಾಂತರ ಭಕ್ತರಿದ್ರು ಸಹ ಯಾರೋ ಒಬ್ಬ ಬೀದಿಲಿ ಹೋಗ್ತಾ ಇದ್ದಂತನೂ ಬಂದು ಕಂಪ್ಲೇಂಟ್ ಕೊಡ್ತಾನೆ ಅಂತ ಹೇಳಿದ್ರೆ ಒಂದು ಪ್ರಿಲಿಮಿನರಿ ಎನ್ಕ್ವೈರಿನೂ ಕೂಡ ಮಾಡ್ದೇನೆ, ಆ ಅಯೋಗ್ಯ ಬಂದಿರತಕ್ಕಂಥ ಹಿನ್ನೆಲೆಯನ್ನು ಕೂಡ ಅರ್ಥ ಮಾಡ್ಕೊಳ್ದೇನೆ ಇವತ್ತು ರಾಜ್ಯ ಸರ್ಕಾರ ಎಷ್ಟೇ SIT ಘೋಷಣೆ ಮಾಡ್ತಲ್ಲ, ನಿಮ್ಗೆ ಭಗವಂತ ಒಳ್ಳೇದ್ ಮಾಡೋದಕ್ಕೆ ಸಾಧ್ಯನಾ? ಆ ಭಗವಂತ ನಿಮ್ಗೆ ಒಳ್ಳೇದ್ ಮಾಡೋದಕ್ಕೆ ಸಾಧ್ಯನಾ?
ವಿಜೇಂದ್ರ ಅವರ ಭಾವಾವೇಶದ ಭಾಷಣವನ್ನ ನಾವು ನೋಡಿದ್ವಿ. ವಿಜೇಂದ್ರ ಅವರು ಚೆನ್ನಾಗಿ ಮಾತಾಡಿದ್ರು, ಅವರ ಪಕ್ಷದ ತತ್ವ ಸಿದ್ಧಾಂತವನ್ನ ಪ್ರಚುರಪಡಿಸಿದ್ರು. ಇಲ್ಲಿ ಇಂಥದ್ದೊಂದು ಬೃಹತ್ ಶಕ್ತಿ ಪ್ರದರ್ಶನದ ರ್ಯಾಲಿಯನ್ನ ಮಾಡೋದ್ರ ಮೂಲಕ ಹಿಂದುತ್ವದ ಹೆಸರಲ್ಲಿ ಇಂಥದ್ದೊಂದು ಇನ್ನು ದೊಡ್ಡ ಪ್ರದರ್ಶನವನ್ನು ನೀಡುವುದರ ಮೂಲಕ ಯಾವ ಸಂದೇಶವನ್ನ ವರಿಷ್ಠರಿಗೆ ವಿಜೇಂದ್ರ ಕೊಡ್ತಿದ್ದಾರೆ? ಬದಲಾದ ರಾಜಕೀಯ ಪರಿಸ್ಥಿತಿಯಲ್ಲಿ ತಾವೂ ಕೂಡ ಬಲಶಾಲಿ, ತಮ್ಮ ಸ್ಥಾನವನ್ನು ಕೂಡ ಭದ್ರ ಮಾಡಿಕೊಳ್ಳೋದಕ್ಕೆ ಪಕ್ಷದ ರಾಜ್ಯಾಧ್ಯಕ್ಷರಾಗಿ ಅವರು ಪ್ರಯತ್ನವನ್ನ ಪಡ್ತಿದ್ದಾರಾ ಅನ್ನೋದು ಕೂಡ ರಾಜಕೀಯ ವಿಶ್ಲೇಷಕರ ಅಭಿಪ್ರಾಯವಾಗಿದೆ. ಇನ್ನು ವಿಧಾನಸಭೆಯ ಪ್ರತಿಪಕ್ಷ ನಾಯಕ ಅಶೋಕ್ ಅವರು ಇವತ್ತು ಹರಿತ ಶಬ್ದವನ್ನ ಬಳಸಿ ಆರ್ಭಟದ ಭಾಷಣವನ್ನ ಮಾಡಿದ್ರು. ಅದರ ಒಂದು ತುಣುಕನ್ನು ನೋಡೋಣ ಬನ್ನಿ.
ನಾನು ಕೇಳಿದೆ, ಈ ಬೇತಾಳ ಚಂದಮಾಮದಲ್ಲಿ ಬೇತಾಳ ಬಂದಿದೆಯಲ್ಲ ಪುಸ್ತಕ, ಆ ಚಂದಮಾಮದ ಬೇತಾಳ ಎಲ್ಲಪ್ಪ ಹಿಡ್ಕೊಂಬಂದ್ರಿ ಅಂತ ಕೇಳಿದೆ. ಆ ಬೇತಾಳನ ಹಿಡ್ಕೊಂಬಂದಿದ್ದಾರೆ.
ಅವನ ಕೈಗೆ ಬುರುಡೆ ಕೊಟ್ಟಿದ್ದಾರೆ. ಒಂದ್ ರೀತಿ ಸೀರಿಯಲ್ ತರ ನಾಟಕದ ಸಿನಿಮಾನು ಯಾವನು ಕೈಲೂ ಒಬ್ಬ ಅದ್ಯಾವುದೋ RR film ಬಂದಿತ್ತಲ್ಲ, ಆ KGF, ಏನು ಇಲ್ಲ ಈ ಸಿನಿಮಾದ ಮುಂದೆ. ಅದು ಅಂತ ದೊಡ್ಡ ಸಿನಿಮಾನ ತಯಾರು ಮಾಡಿದ್ದಾರೆ. ಡೈರೆಕ್ಟರ್ ಯಾರೋ ಇರ್ಬೋದು, ಆದರೆ ಪ್ರೊಡ್ಯೂಸರ್ ಮಾತ್ರ Congress ಅವರೇ. ಪ್ರೊಡ್ಯೂಸರ್ Congress ಅವರೇ, ನೀವೇ ಮಾಡಿರೋದು. ಇಲ್ಲ ಅಂದ್ರೆ ಧರ್ಮಸ್ಥಳ ಆಯ್ತು, ಚಾಮುಂಡಿ ಬೆಟ್ಟದ ಬಗ್ಗೆ ಮಾತಾಡ್ತೀರ. ನಮ್ಮ ಪ್ರಹ್ಲಾದ್ ಜೋಶಿ ಅವರು ಹೇಳಿದ್ರು, ಈ ದಸರಾ ಎಲ್ಲರದಂತೆ, ದಸರಾ ಎಲ್ಲರದು ಅಣ್ಣ, ಧರ್ಮಸ್ಥಳನೂ ಎಲ್ಲರದು. ಕರ್ಕಂಬ ಎಮ್ಮನ್ನ ಯಾರು ಮುಸ್ತಾಕ, ಬಾನು ಮುಸ್ತಾಕ್ ಅಲ್ಲಿ ಉದ್ಘಾಟನೆ ಕರೆದಿದ್ರಲ್ಲ, ಇಲ್ಲಿಗೂ ಕರ್ಕೊಂಬಂದ್ಬಿಡಿ, ಹೆಂಗೂ ಬರ್ತೀನಿ ಅಂತ ಹೇಳಿದಿರಲ್ಲ ಧರ್ಮಸ್ಥಳಕ್ಕೆ, ನಾವು ಹೋಗ್ತೀರಿ, ಧರ್ಮಸ್ಥಳ ಚಲೋ ನಾವು ಮಾಡ್ತೀರಿ ಅಂತ ಆ ಯಮ್ಮನ್ನೇ ಕರ್ಕೊಂಬಂದು ಇಲ್ಲೂ ಉದ್ಘಾಟನೆ ಮಾಡ್ಬಿಡಿ, ಮುಗೀತು ಕತೆ.
ಅಶೋಕ್ ಅವರ ಮಾತನ್ನ ಕೇಳ್ತಾ ಇದ್ದರೆ ಒಂದು ರೀತಿಯಲ್ಲಿ ಆ ಹಿಂದುತ್ವದ ಅಲೆಯೇ ಉಕ್ಕಿ ಬರುವಂತಹ ಶಬ್ದಗಳು ಇತ್ತೀಚಿನ ದಿನಗಳಲ್ಲಿ ಅವರು ಮಾತಾಡ್ತಿದ್ದಾರೆ. ಅದರ ಮುಂದುವರೆದ ಭಾಗವಾಗಿ ಅವರು ಸರ್ಕಾರದ ಮೇಲೆ ಅಟ್ಯಾಕ್ ಅನ್ನ ಮಾಡಿದ್ರು. ಇತ್ತೀಚಿನ ದಿನಗಳಲ್ಲಿ ಸರ್ಕಾರದ ಬಗ್ಗೆ ಅಶೋಕ್ ಅವರು ಸಾಫ್ಟ್ ಆಗಿದ್ದಾರೆ ಅನ್ನುವಂತಹ ಒಂದು ವಾದ ಕೇಳಿ ಬರ್ತಿತ್ತು. ಅದು ವರಿಷ್ಠರವರೆಗೂ ಕೂಡ ದೂರ ಹೋಗಿತ್ತು. ಆದರೆ ಇವತ್ತು ಹರಿತ ಶಬ್ದಗಳನ್ನ ಬಳಸಿ ಸರ್ಕಾರದ ವಿರುದ್ಧ ಇತ್ತೀಚಿನ ದಿನಗಳಲ್ಲಿ ಅವರು ಶಬ್ದಗಳನ್ನ ಬಳಸೋದ್ರ ಮೂಲಕ, ಇಶ್ಯೂಸ್ಗಳನ್ನ ಎತ್ತೋದ್ರ ಮೂಲಕ, ಇವತ್ತು ಕೂಡ ಹಿಂದುತ್ವದ ಪ್ರಖರ ಮಾತುಗಳನ್ನು ಹೇಳೋದ್ರ ಮೂಲಕ ನಾನು ಕೂಡ ಒಬ್ಬ ಅಗ್ರೆಸಿವ್ ಆಗಿ ಸರ್ಕಾರದ ಟೀಕಾಕಾರ ಅನ್ನುವ ಸಂದೇಶವನ್ನ ರವಾನೆ ಮಾಡೋದಕ್ಕೆ, ತಾವು ಕೂಡ ಒಬ್ಬ ಪ್ರಬಲ ನಾಯಕ ಅನ್ನುವ ಸಂದೇಶವನ್ನು ರವಾನೆ ಮಾಡೋದಕ್ಕೆ ರ್ಯಾಲಿಯ ಮೂಲಕ ಪ್ರಯತ್ನ ಪಡ್ತಿರೋದು ನಮಗೆ ಗೊತ್ತಾಗುತ್ತೆ. ಹೀಗಾಗಿ ಈ ರ್ಯಾಲಿ ಹಿಂದುತ್ವದ ದಿಶೆಯಲ್ಲಿ ಇದನ್ನ karnataka ದ ಜನ ಹೇಗೆ ಸ್ವೀಕಾರ ಮಾಡ್ತಾರೋ ಅದು ನಂತರದ ದಿನಗಳಲ್ಲಿ ಗೊತ್ತಾಗುವಂಥದ್ದು. ಜೊತೆಗೆ ಈ ಸರ್ಕಾರ ಈ ಧರ್ಮಸ್ಥಳದ ವಿಚಾರದಲ್ಲಿ ಯಾವ ತಪ್ಪುಗಳನ್ನ ಮಾಡಿದೆ ಅನ್ನೋದನ್ನ ಇನ್ನೂ ಈ BJP ನಾಯಕರು ಹೇಳಬೇಕಾಗಿದೆ. ಒಂದು SIT ರಚನೆ ಮಾಡಿದ್ದಾರೆ ಮತ್ತು ಅಸೆಂಬ್ಲಿನಲ್ಲಿ ಪರಮೇಶ್ವರ್ ಸೆನ್ಸಿಬಲ್ ಆಗಿ ಮಾತಾಡಿದ್ದಾರೆ. ಜೊತೆಗೆ ಸುಳ್ಳು ದೂರನ್ನ ಕೊಟ್ಟಿದ್ದಾರೆ ಅಂತ ಗೊತ್ತಾಗ್ತಿದ್ದ ಹಾಗೇನೆ ಆತ ದೂರುದಾರರನ್ನ ಬಂಧಿಸಿದ್ದಾರೆ. ಹೀಗಾಗಿ ಸರ್ಕಾರದ ಮೇಲೆ ಗೂಬೆಯನ್ನ ಕೂರಿಸೋದಕ್ಕೆ BJPಯ ಬಳಿ ಇನ್ನೇನು ಶಸ್ತ್ರಗಳಿವೆ? ಅದು ಒಂದು ದೊಡ್ಡ ಸಂಚು ನಡೀತು, ಅದರಲ್ಲಿ ಬೇರೆ ತಮಿಳುನಾಡು, ಕೇರಳದವರು ಭಾಗಿಯಾಗಿದ್ದಾರೆ, ಇದು NIA investigation ಕೊಡಬೇಕು ಅನ್ನೋದು BJPಯ ವಾದ. ಆದರೆ ಈ ಸರ್ಕಾರವನ್ನ ಧರ್ಮಸ್ಥಳದ ವಿಚಾರದಲ್ಲಿ ಫಿಕ್ಸ್ ಮಾಡೋದಕ್ಕೆ ಯಾವ ರೀತಿಯ ದಾಖಲೆಗಳಿವೆ ಅನ್ನೋದು ಇನ್ನೂ ಒಂದು ಪ್ರಶ್ನೆಯಾಗಿಯೇ ಉಳ್ಕೊಂಡಿದೆ. ಹೀಗಾಗಿ ಒಟ್ಟಾರೆ ಇವತ್ತಿನ ರ್ಯಾಲಿ karnataka ರಾಜ್ಯ ರಾಜಕಾರಣದ ದಿಕ್ಕನ್ನ ಬದಲಿಸುತ್ತಾ ಅನ್ನೋದು ಮುಖ್ಯ ಪ್ರಶ್ನೆಯಾಗಿದೆ. ಈ ಪ್ರಶ್ನೆಯ ಜೊತೆ ಸದ್ಯಕ್ಕೆ ನನ್ನ ಮಾತನ್ನ ಮುಗಿಸ್ತಿದ್ದೇನೆ. ಧರ್ಮಸ್ಥಳದ ವಿದ್ಯಮಾನಗಳು karnataka ರಾಜ್ಯ ರಾಜಕಾರಣಕ್ಕೆ ಹೊಸ ತಿರುವನ್ನು ಕೊಡುತ್ತಾ ಅನ್ನುವ ಮಾತಿನ ಜೊತೆ ನನ್ನ ಮಾತನ್ನ ಮುಗಿಸ್ತಿದ್ದೇನೆ. ದಯವಿಟ್ಟು the post ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದಕ್ಕೆ ಮರಿಬೇಡಿ ಗೆಳೆಯರೆ. ನಮಸ್ಕಾರ.